ಬೆಳ್ಳಿ ಮುತ್ತನ್ನು ತುಂಬಿದ್ರು, ಚಿಲ್ಲರೆ ಕಾಸು ತುಂಬಿದ್ರು. ನೀವು ಬೆಳಗ್ಗೆ ನನಗೆ ಈ ಕುಂಬಳಕಾಯಿ ಸಾಲನ ದೊಡ್ಡದು ತಂದು ತಿರುಳೆಲ್ಲ ಬಗದು ಎಸ್ಬಿಟ್ಟು ಒಂದೊಂದು ಬಕ್ಸೆ ಎರಡೆರಡು ಬಕ್ಸೆ ಚಿನ್ನ ಸುರಿರಿ, ಬೆಳ್ಳಿ ಸುರಿದು ದುಡ್ಡು ತುಂಬಿ ಅದನ್ನು ಹಂಗೆ ಕೊಟ್ಬಿಡಿ,
12,000 ಆಗೈತೆ.
ನಾವು ತಗೊಂಡೋಗ್ತೀವಿ. ಒಂದು 12 ಆಲಿ 20 ಆಲಿ ಏನು ಕೊಡೋಕ್ಕೆ ಕಷ್ಟವ?
ಕೊಡೋಣ ಕೊಡೋಣ.
ಡಾಕ್ಟ್ರು, ಸೊಸೆ ಡಾಕ್ಟ್ರು, ಮಗ ಡಾಕ್ಟ್ರು, ಅಣ್ಣಂಗಿನ್ನೂ ಸಂಬಳ, ಅಳಿಯ ಡಾಕ್ಟ್ರು, ದೇವರು ಅರ್ಚಕರು, ತಟ್ಟೆ ಕಾಸು, ಇವರೆಲ್ಲ ಸೇರ್ಕೊಂಬಿಟ್ರೆ ಒಂದು ಇಷ್ಟಿಷ್ಟು ಅಂದ್ರೆ ಚಿನ್ನ ಎಷ್ಟಾಯ್ತಣ್ಣ?
ಇಂಜಿನಿಯರು ಇಲ್ಲಿ ಡಾಕ್ಟ್ರು.
ಅಣ್ಣ ದೇವ್ರ ಮ್ಯಾಗ್ಲೋಗಿ ತೆಗಿಬೇಡ, ದೇವ್ರ ಮ್ಯಾಗ್ಲೋಗಿ ತೆಗಿಬೇಡ.
ಅವ್ರ ಇಂಜಿನಿಯರ್.
ಡಾಕ್ಟ್ರಲ್ಲ.
ಡಾಕ್ಟ್ರು ಅವ್ರ ಕಂಡ್ರೆ ರಾಜಣ್ಣ ಮಗ, ನೀವಲ್ಲ ಅವ್ರ ಡಾಕ್ಟ್ರು.
ಅದೇ. ಹಾಂ.
ಒಂದು ಡಾಕ್ಟ್ರಿಗೆ ನಾನೇ ಕೊಡ್ತಾ ಇದ್ದೀನಿ ತಿಂಗ್ಳಿಗೆ ಮಾಮೂಲಿ 10,000.
10,000.
ದುಡ್ಡು ಕೊಟ್ಟರೆ ಒಂದಿನ ಹೇಳ್ಕೊಂತಾರೆ, ದುಡ್ಡು ಕೊಡದೆ ಹೋದ್ರೆ ಇನ್ನೊಂದು ಸರಿ ಬಾ 4,000 ಹಿಂಗೆ ಬಿಡ್ತಾರೆ ಡಾಕ್ಟ್ರು.
ಅದಕ್ಕೆ ವೆಯ್ಟ್ ಮಾಡ್ತೀನಿ.
ಅದರಿಂದ ಏನೋ ಕೊಟ್ಟರೆ ಒಂದು ಉಂಗುರನಾರ ಕೊಡಿ, ಇಲ್ಲ ಓಲೆ ನಿಮ್ಮ ನಿಮ್ಮ ಒಂದು ಮೂಗ್ತಿನಾರ ಕೊಟ್ಟರೆ ಒಳ್ಳೇದು.
ಇದೇ ಚಿನ್ನದ ತಲೆ ಕೊಟ್ಬಿಡ್ತೀವಿ ಇದು ನಿಮ್ದೇ.
ಇಲ್ಲೇನ ನನ್ನ ಯಾವ ಇಲ್ಲ ಬಿಡಪ್ಪಿ, ರೋಡ್ಗಳು ಇವೆಲ್ಲ.
ಆಯ್ತು ಹೋದ್ರೆ ಪಂಚೆ ಕಟ್ಬಿಟ್ರಿ.
ಪಂಚೆ ಬಿಚ್ಕೋತ್ ನೋಡಿ.
ಏಯ್ ಇದ್ದಂಗೆ ಬಿತ್ತು ಕಟ್ಕೊಂಡಿತ್ತಲ್ವ? ಏಯ್ ಏನೋ ಮಾಡಿದ್ಯಾ?
ಇವಾಗ ಯಜಮಾನಿಂದ್ರ ಅದಕ್ಕೆ ಇವಾಗ ಯಜಮಾನಿಂದ್ರ ಅದಕ್ಕೆ
ಹಾಂ,
ಮೇಲೆ.
ಇಲ್ಲ, ಯಾರೋ ಎಳ್ದವ್ರೆ, ಅದಷ್ಟು ಸುಮ್ಮನೆ ಬರೋಂಗಿಲ್ಲ.
ಕುಂಬಳಕಾಯಿ ಆಸೆ ಪಟ್ರಲ್ಲ ಅದಕ್ಕೆ, ಕುಂಬಳಕಾಯಿ ಆಸೆ ಪಟ್ಟಿದ್ದಕ್ಕೆ,
ಓ
ಚಿನ್ನ ಸಿಕ್ಕಿದ್ರೇನ ಪಂಚೆ. ಕುಂಬಳಕಾಯಿ ಆಸೆ ಪಟ್ಟಿದ್ದಕ್ಕೆ.
ಅದು ಲಾಡುಂಡೆ ತಿನ್ಲಿಲ್ವಲ್ಲ ಅದಕ್ಕೆ.
ಅಲ್ವಾ, ಏನು ಬಿದ್ದವರು ತಿನ್ನಲ್ಲ ಬಿಡಿ. ಇತ್ತೇನಾಗಿದೆ, ಪರಮಾತ್ಮನ ಕ್ರೂರ ಶಾಪದಿಂದ ಬುದ್ಧಿ ಭ್ರಮಣೆ ಆಯಿತು ಬ್ರಾಹ್ಮಣನಿಗೆ. ಓಡೋಡಿ ಬಂದ ವರ್ತಕರ ಬೀದಿಗೆ ಬಂದ್ಬಿಟ್ಟ ವೈಶ್ಯರ ಅಂಗಡಿಗೆ, ಸ್ವಾಮಿ ಈ ಕುಂಬಳಕಾಯಿನ ನಾನು ಮಾರ್ತಾ ಇದ್ದೀನಿ, ಯಾರಾದರೂ ಕೊಂಡ್ಕೊಳ್ಳಿ ಎಂಬುದಾಗಿ ಕುಂಬಳಕಾಯಿನ ಮಾರ್ತಾ ಇದ್ದಾರೆ. ಒಂಚೂರು ಹಳೆಕಾಯಿ ಬುದ್ಧಿ ತಡಿ, ಇದು ಯಾಕೆ ನೋಡ್ಕೊಂಡು.
ಯಾರ್ದೋ ಕಣ್ಣು ಬಿದ್ದುಬಿಡ್ತು ಪಂಚೆ.
ರಾಜರ ಸಭೆಯಲ್ಲಿ ಈ ರೀತಿಯಾಗಿ ಸ್ವಾಮಿ ಹಣ ಯಾರು ಕೊಡಬೇಡಿ, ಅಕ್ಕಿ ಬೇಳೆ ಪುಡಿ ಲವಣ ಪಾತ್ರೆ ಕೊಡಿ ಅಂದ್ರಂತೆ. ವೈಶ್ಯರಾರು ಕುಂಬಳಕಾಯಿನ ಇಸ್ಕೊಂಡು ಅಕ್ಕಿ ಬೇಳೆ ಪುಡಿ ಹಸಿಟ್ಟು ಎಲ್ಲ ಕೊಟ್ಟರು. ಈಚೆ ಏನು ಮಾಡಿದ, ಮಕ್ಕಳು ಅಳಿಸ್ಕೊಂಡವ್ರೆ ಅಂತ ನೋಡಲೇ ಇಲ್ಲ. ಬುದ್ಧಿ ಭ್ರಮಣೆ ಆಯಿತು. ಅಡವಿಯಲ್ಲಿ ಹರಿಯುವ ನದಿ ಪಕ್ಕದಲ್ಲಿ ಒಂದು ಚಾವಡಿ ಪಾವಳಿ ಚಾವಡಿ ಇತ್ತು. ಅಡುಗೆ ಮಾಡಿ ತಾನೇ ಊಟ ಮಾಡಿ ಅಲ್ಲೇ ಮಲಗ್ಬಿಟ್ಟ. ಇತ್ತೇನಾಗಿದೆ, ಅಂದು ರಾತ್ರಿ ವೈಶ್ಯರಾಯ ತನ್ನ ಅಣ್ಣ ತಮ್ಮದಿರು ಅಕ್ಕ ತಂಗಿರು ಬಂದು ಬೆಳಗರು ಕರೆಸಿ ಮಹಾಲಕ್ಷ್ಮಿ ಪೂಜೆ ಮಾಡ್ತಾಯಿದ್ರು. ಆ ಪಕ್ಕದಲ್ಲಿ ಕುಂಬಳಕಾಯಿ ಇಟ್ಟಿರಂತೆ. ಕುಂಬಳಕಾಯಿ ಒಡೆದು ಚೂರು ಚೂರಾಯಿತು. ಎಲ್ಲವೂ ಸಹ ಮನೆ ಮುತ್ತುರತ್ನವಾಯಿತು. ಎರಡು ಕೈಯಿಂದ ಶೇಖರಣೆ ಮಾಡಿ ಸುಂದರವಾದ ತಾಮ್ರದ ಬಿಂದಿಗೆ ಅಂತಂದು ಎಲ್ಲವನ್ನ ಬಚ್ಚಿಟ್ಟು ಮೇಲೆ ಮುಚ್ಚಳವನ್ನು ಹಾಕಿ ಸಗಣಿಯನ್ನಿಟ್ಟು ದೀಪವನ್ನು ಹಚ್ಚಿ ಮಹಾಲಕ್ಷ್ಮಿ ಧನಲಕ್ಷ್ಮಿ ಯೋಗಲಕ್ಷ್ಮಿಯಾಗಿ ಬಾ ಎಂಬುದಾಗಿ ಆ ಲಕ್ಷ್ಮೀ ಪೂಜೆ ನಡೀತಾ ಇದೆ. ಈ ಪರಮಾತ್ಮನ ದಯೆಯಿಂದ ಈ ಗೃಹದಲ್ಲಿ ಸತಿಪತಿಗಳಿಗೆ ಅಷ್ಟಲಕ್ಷ್ಮಿ ಯೋಗ ದೊರೆಯಲಿ, ಉದ್ಯೋಗ ಸಂಪತ್ತು ಪರಿತವಲಿ ಎಂಬುದು ಶುಭವನ್ನು ಕೋರುತ್ತಾ ಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀವಿ. ಅವ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡಿ, ಮಂಗಳಾರತಿ ಮಾಡಿ.
ಹೆಜ್ಜೆಯ ಮೇಲೊಂದೆಜ್ಜೆಯ
ಈ ರೀತಿಯಾಗಿ ಮಹಾಲಕ್ಷ್ಮಿ ಅಷ್ಟಲಕ್ಷ್ಮಿ ಯೋಗವಾಗಲೆಂಬುದಾಗಿ ಪೂಜೆಯಾಗಿದೆ. ಈ ಗೃಹದಲ್ಲಿಯೂ ಕಥಾಮೃತ ಪರಮಾತ್ಮ ಸೇವೆಯನ್ನು ಕೇಳ್ತಿರುವಂಥ ಪೂಜೆ ಮಾಡುತ್ತಿದ್ದ ಸ್ತ್ರೀ ಪುರುಷರಿಗೂ ಮಹಾಲಕ್ಷ್ಮಿ ಯೋಗ ಉಂಟಾಗಲೆಂಬುದಾಗಿ ಶುಭವನ್ನು ಕೋರ್ತಾ ಇದ್ದೇವೆ. ಶ್ರೀಮದ್ ರಮಾರಮಣ ಗೋವಿಂದ, ಶನಿಮಹಾತ್ಮನ ಪಾದ ಕಚ್ಚಾಂಗೋಲ ಗೋವಿಂದ, ಧನಲಕ್ಷ್ಮಿ ಪಾದ ಕಚ್ಚಾಂಗೋಲ ಗೋವಿಂದ, ಜೈ ನಮಃ ಪಾರ್ವತಿ ಪತಯ ಹರ ಹರ. ಇತ್ತ ಬ್ರಾಹ್ಮಣ ಎದ್ದು ನೋಡ್ತಾ ಇದ್ದಾನೆ. ಏನಿದು ಆಶ್ಚರ್ಯ!
ಇಷ್ಟು ದಿವಸ ನಾನು ಭಿಕ್ಷೆ ಬೇಡಿದರೂ ಕೈ ಸೇರಲಿಲ್ಲವಲ್ಲ, ಶನಿದೇವರ ಜನ್ಮ ಪ್ರವೇಶ ಇರಲಿ ಎಂಬುದಾಗಿ ಅರಮನೆಗೆ ಬಂದರು. ಪ್ರಭುಗಳೇ ಜಯವಾಗಲಿ ವಿಕ್ರಮರಾಜರಿಗೆ ಎಂದರು. ಮಹಾಪ್ರಭು, ನೀವು ಎಷ್ಟೇ ವಿಧವಾಗಿ ದಾನ ಧರ್ಮ ಮಾಡಿದ್ರು ನನಗೆ ಫಲಿಸುವುದಿಲ್ಲ. 7.5 ವರ್ಷ ಶನಿದೇವರ ಜನ್ಮಶಾಪವಾಗಿದೆ ಸ್ವಾಮಿ ಎಂದಾಗ ಶನಿದೇವರನ್ನ ಕರೆಸಿ ನಿಮಗೆ ಬಂದ ಗೌರವವನ್ನು ಪರಿಹಾರ ಮಾಡ್ತೇವೆ ಎಂಬುದಾಗಿ ಹೇಳಿ ಆ ಪರಮಾತ್ಮನ ಧ್ಯಾನ ಮಾಡುತ್ತಾ ಬ್ರಾಹ್ಮಣರು ಪೂರ್ಣ ಫಲವನ್ನು ಶನಿಮಹಾದೇವರ ಕಥಾ ಬುಕ್ಕನ್ನು ಅವರ ಹಸ್ತಕ್ಕಿಟ್ಟು ದಾನ ಮಾಡ್ತಾ ಇದ್ದಾರೆ. ಶನಿದೇವ ಪ್ರಭುಗಳಾಜ್ಞೆಯಾಗಿದೆ ಎಂಬುದಾಗಿ ಮಂಗಳಾರತಿ. ಬಾನನ ಸ್ವಾಮಿ ಶನಿರಾಜ ಭಕ್ತರ ಪರೆಯೋ ಭರತೇಶ. ಬಾನನ ಸ್ವಾಮಿ ಶನಿರಾಜ ಭಕ್ತರ ಪರೆಯೋ ಭರತೇಶ ಬಾರಯ್ಯ ಕಲಿಪುರುಷ ಬಾರಪ್ಪ ಶನಿರಾಜ. ತಾಳೆಯ ಮರದಲ್ಲಿ ನೆಲೆಸಿದರೆ, ತಾಳೆಯ ಮರದಲ್ಲಿ ನೆಲೆಸಿದರೆ ಭಕ್ತರ ಪೂಜಿಸಿ ಬಾನನ ಸ್ವಾಮಿ ಶನಿರಾಜ ಭಕ್ತರ ಪರೆಯೋ ಭರತೇಶ ಬಾರಪ್ಪ ಶನಿರಾಜ ಬಾರಯ್ಯ ಕಲಿಪುರುಷ. ತೆಗೆದುಕೊಳ್ಳಿ ಮಹಾಪ್ರಭು ಎಂಬುದಾಗಿ ಕೊಡೋಣ ಮಂತ್ರಿ. ಇವರ ಮಡದಿ ಮಕ್ಕಳನ್ನು ಕರೆಸು, ಸುಂದರವಾದ ಮನೆ ನಿರ್ಮಾಣ ಮಾಡಿದ್ರು. ಈ ಬಡ ಬ್ರಾಹ್ಮಣ ಕುಟುಂಬಕ್ಕೆ 3 ಸಮಯದಲ್ಲೂ ಅಡುಗೆ ಮಾಡುವ ಭಟರ ನೇಮಕ ಮಾಡು. ಅಯ್ಯ ಬ್ರಾಹ್ಮಣರೇ, ಬೆಳಗ್ಗೆ 4:15 5 ಗಂಟೆ ಒಳಗೆ ಅಭಿಷೇಕ ನೈವೇದ್ಯವಾಗಬೇಕು ಮಹಾಕಾಳಿಗೆ, ಶ್ರೀಹರಿಗೆ, ಬೇತಾಳ ಗುರುಗಳಿಗೆ. ಆಗಲಿ ಸ್ವಾಮಿ. 12 ಗಂಟೆಗೆ ಅಭಿಜಿತ್ ಮುಹೂರ್ತದಲ್ಲಿ ಅಭಿಷೇಕ ಪೂಜೆ ನೈವೇದ್ಯವಾಗಬೇಕು. ಆಗಲಿ ಪ್ರಭು. ಸಂಜೆ 6:40ಕ್ಕೆ ತಳಿಗೆ ಆಗಬೇಕು ನೈವೇದ್ಯ ಅಂದರು. ಆಗಲಿ ಸ್ವಾಮಿ ಎಂಬುದಾಗಿ ಬ್ರಾಹ್ಮಣರಿಗೆ ಬಂದ ದೋಷ ಪರಿಹಾರ ಆಗೋಯ್ತು. ಬಂದಿದ್ದಾರಿಗೀಗ ಯಾಕೆ? ಆದಿಲೋಕ ದೇವರು ಅಲ್ಲೇ ಬಿಡ್ಬೇಕು ತಾನೆ. ಹೊಳಿ ಕರ್ಕಂಡ. ಬುದ್ಧಿಮಾಂದ್ಯ, ಶರೀರ ನಡುಗ್ತಾ ಇದೆ, ಅಂಗಗಳು ಅಂಗಾರಕನ ದೋಷ, ಬುದ್ಧಿ ಗುರುವಿನ ದೋಷ, ನೇತ್ರ ಸೂರ್ಯಚಂದ್ರನ ದೋಷ, ಪಾದಪದ್ಮಗಳು ಶನಿದೇವರ ದೋಷ, ಗುರುದೋಷ, ರಾಹುಕೇತು ಅನಾರೋಗ್ಯ ಕಾರಣವಾಯಿತು. ಮಂತ್ರಿ, ಇದೇನು ಆಶ್ಚರ್ಯ, ನನಗೆ ಸಹಿಸಲಾರದ ಬಾಧೆಗಳು ರೋಗಗಳು ಬಾಧಿಸ್ತಾ ಇದೆ. ಏನು ಮಾಡುವುದು ಸ್ವಾಮಿ? ಇದಕ್ಕೆ ಆಸ್ಪತ್ರೆ ಮದ್ದಲ್ಲ, ಡಾಕ್ಟ್ರ್ ತಕ್ಕ ಹೋಗಬೇಡಿ. ಅವ್ರೇನು ಮಾಡ್ತಾರೆ, ನಾಲ್ಕೊತ್ತು ನಾವು ಭೇದಿ ಮಾಡ್ಕೊಂಡು ಹೋಗ್ಬಿಟ್ರೆ ಬರೀ ಗಂಜಿ ಕೊಡಿ ಇವನಿಗೆ ಅಂತಾರೆ ಇವರು. ಒಂದು ಪೌಂಡ್ ಬಂದು ಕೊಡಿ, ಒಂದು 1/4 kg ಮೊಸರನ್ನ ಕೊಡಿ ಅನ್ನಲ್ಲ ಇವರು. ನಾನು ಸುಸ್ತಾಗಿ ಬಿದ್ದಿದ್ದೀನಿ, ನಮ್ಮ ಹುಡುಗ ಕರ್ಕೊಂಡೋದ್ರೆ ಹೀರೇಕಿ ತಗಲಾಕ್ದಂಗೆ ಆಯ್ಬಿಟ್ಟವ್ರೆ. ನಾನು ಎದ್ದೊಳಕ್ಕೂ ಆಯ್ತಲ್ಲ, ಒಳ್ಳಕ್ಕೂ ಆಯ್ತಾ ಇಲ್ಲ. ಆಯಿತು, ಜ್ವರ ಬಿಡಿಸಿರು ಡಾಕ್ಟ್ರು, ಬಿಲ್ಲು ತಗೊಂಡ್ರು. ಸ್ವಾಮಿ ಊಟ ಹೆಂಗೆ ಕೊಡು ನನ್ನ ಮನೆಯವರಿಗೆ ಅಂತ ನಮ್ಮ ಹೆಂಗಸ್ರಿಗೆ ಕೇಳಿದ್ರೆ, ಅಮ್ಮ ಬರೀ ನೀರು ಗಂಜಿ, ಇನ್ನೇನು ಕೊಡೋಂಗಿಲ್ಲ ಅಂತ ಹೇಳ್ತಾರೆ. ಸರಿನೇ ಇವರು. ನಾನೇ ಮಾಡಿದೆ, ಮಾರನೇ ಬೆಳಿಗ್ಗೆ ಕತೆಗೆ ಹೋದೆ ಅವ್ರ ಮನೆಗೆ. ಹೆಂಗೆ ಸ್ವಾಮಿಯವರು, ಸರ್ ಊಟ ಒಂದು ಹೊತ್ತು ಊಟ ಮಾಡೋಂಗಿಲ್ಲ, ಇವತ್ತು 8 ಗಂಟೆಯಿಂದ ನಾಳೆ 8 ಗಂಟೆ ತನಕ ನೀವು ಊಟ ಮಾಡೋಂಗಿಲ್ಲ ಅಂದೆ. ಯಾಕೆ? 9 ಗ್ರಹಗಳು ಹಸ್ಕೊಂಡಿರ್ತಾವೆ ಸ್ವಾಮಿ ಅಂದೆ. ಯಾಕೆ? ಇಲ್ಲ ನೀವು ಮಾಡಿದ್ನಲ್ಲ ಡಾಕ್ಟ್ರು. ಹಾಂ, ನಾನು ಅದನ್ನು ಸಾಕು ಮಡಿಕೊಂಡು ಇವ್ರಿಗೆ ಹಾಕ್ತೆ. ಹೆಂಗಸರು, ನಮ್ಮ ಹೆಂಗಸರು, ನಮ್ಮ ಡಾಕ್ಟ್ರು ಇನ್ನು ಒಂದಿನ ಊಟ ಬಿಟ್ಬಿಟ್ರೆ ಒಂದು ಆರು ಮನೆ ಕತ್ತಾರೆ ಸ್ವಾಮಿ, EML ಕಟ್ಟಬೇಕು, ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಬಿಟ್ಟಿದ್ದೀವಿ, ಏನೋ ರೂಟ್ ಕೊಡಿಂದ್ರು. ಹಂಗೆ ಕೆಲಸ ಮಾಡಿ ಹಣ್ಣು ಹಂಪಲು ತಿನ್ನಿ, ಚಪಾತಿ ತಿನ್ಬೇಡಿ, ಮುದ್ದೆಯನ್ನು ಉಣ್ಬೇಡಿ ಹಿಂದೆ. 5,000 ಎತ್ತು ಕೊಟ್ಟರು ಕತ್ತೆ ಓದ್ಕಿದ್ದಂಗೆಯ. ಹೋಗೋದಕ್ಕೆ ಏನು ಮಾಡಿದೆ ಸ್ವಾಮಿ, ಮೊದಲು ಊಟ ಮಾಡ್ಕೊಳ್ಳಂದೆ. ಇಲ್ಲ ದೇವ ಸ್ವಾಮಿ ಅಂದರು. ಇಲ್ಲ ಸ್ವಾಮಿ ಎಲ್ಲ ಸರಿಯಾಗದೆ, ದೇವ್ರ ಹಾಲಿಲ್ಲ ಅಂತ ಅವನು. ಯಾಕೆ ಇವು 500 ಜನ ಅನ್ನಲ್ಲ, 5,000 ಕೊಟ್ಬಿಟ್ರಲ್ಲ. ಆಗ ಊಟ ಮಾಡಿಸಿ ನಾಮ ಇಟ್ಟು ಪೂಜೆ ಕುಂಡಿಸ್ದೆ, ಬೆಳಗಾನ ಪೂಜೆ ಮಾಡಿದರು. ಅದರಿಂದ ಇಲ್ಲೇನಾಗಿದೆ, ಅನ್ನದ ಪ್ರಾಣ, ಪ್ರಾಣದ ಪರಾಕ್ರಮ. 9 ಜನರ ಹೊಟ್ಟೆಯನ್ನು ಸಾಕಿದ್ರು ಅವರು, ಕಷ್ಟವನ್ನು ಪರಿಹಾರ ಮಾಡಿದರು. ಶನಿದೇವರು ಇವರಿಗೆ ಬಂದ್ಬಿಟ್ರು. ವಿಕ್ರಮರಾದಿತ್ಯ ಹರಿಭಕ್ತ, ಇವರ ಜನ್ಮಕ್ಕೆ ನಾನು ಹೇಗೆ ಹೋಗೋದು ಅಂದ್ಬಿಟ್ಟು ಹಾಗೇ ಕಾಲಾರಣ ಮಾಡಿ ಸುಮ್ಮನಿದ್ರು. ಬುದ್ಧಿ ಭ್ರಮಣೆ ಆಯಿತು ಪ್ರಭುಗಳಿಗೆ. ಸ್ವಾಮಿ, ಇದು ನಿಮ್ಮ ಹುಟ್ಟಗುಣವಲ್ಲ, ರೋಗವಲ್ಲ, ಪಂಡಿತೋತ್ತಮರು 9 ಜನ ಇಲ್ಲೇ ಕುಳಿತಿದ್ದಾರೆ, ಇದು ಇವರು ಯಾರು, ಅವರ ಜೊತೆ ಯಾರಿದ್ದಾರೆ ಏನೆಂಬುದು ವಿಚಾರ ಮಾಡ್ಕೋಬೋದು ಅಂದಾಗ ಆ ಸಿಂಹಾಸನದ ಬಂದು ಮಂಡಿಗಾಲೂರಿ ಕರಜೋಡಿಸಿ ಕೈ ಮುಗಿದು, ಅಯ್ಯ ಪಂಡಿತೋತ್ತಮರೇ, ದೇವ ಬ್ರಾಹ್ಮಣರಾದ ಪಂಡಿತರೇ ಕೇಳಿ, ಅದೇವ ಬ್ರಾಹ್ಮಣ ದಾದ ವಂದಿಸಲೇ ಕೇಳೆಂದು ನಡೆಯುವ ಗ್ರಹಗಳು.
ನವಗ್ರಹದೊಳಗೆಲ್ಲ
ನೀವೀಗ ಕೇಳೆಂದು ರಾಜ ವಿಕ್ರಮ ನುಡಿಯೇ, ನೀವೀಗ ಕೇಳೆಂದು ರಾಜ ವಿಕ್ರಮ ನುಡಿಯೇ, ಆ ರಾಜ ಪಂಡಿತರು ಹೇಳಿದ ನೋಡೆ. ಸ್ವಾಮಿ, ಶನಿಮಹಾತ್ಮರೆಂದರೆ ಯಾರು? ಇಷ್ಟು ಬೇಗ ಬ್ರಾಹ್ಮಣನಿಗೆ ಕಷ್ಟಪಡಲು ಕಾರಣವೇನು? ಅದರಲ್ಲಿರುವ ಸಹಪಾಠಿಗಳ್ಯಾರು? ಅವರ ಪೂಜಾ ವಿಧಾನವನ್ನು ಹೇಳಿ ಎಂಬುದಾಗಿ ಭಕ್ತಿಯಿಂದ ಕೇಳುವಾಗ ಒಂದನೆಯ ಪಂಡಿತೋತ್ತಮರೆದ್ದು ನಿಂತು, ಪ್ರಭುಗಳೇ, ಭಕ್ತಿಯಿಂದ ಈ 9 ಗ್ರಹಗಳು 9 ಗ್ರಹಗಳಲ್ಲಿ ಬರುತ್ತೆ ಶನಿದೇವರ ಗ್ರಹ, ಒಂದೊಂದಾಗಿ ವಿಚಾರ ಮಾಡಿ ಹೇಳುತ್ತೇವೆ, ಕೇಳಿ ಪೂಜೆ ಮಾಡಿ. ಮೊದಲನೇ ಗ್ರಹ ಸೂರ್ಯದೇವನ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಹೇಳಿ ಹೇಳಿ ಬರ್ತೀನಿ.
ರಾಜಗ್ರಹವು ಸೂರ್ಯ, ರಾಜರಾಜನು ಸೂರ್ಯ, ರಾಜಗ್ರಹವು ಸೂರ್ಯ, ರಾಜರಾಜನು ಸೂರ್ಯ, ಮೂರ್ಖನ ಗಳಿಕೆ ರಾಜ ಮೂರ್ಖನ ಗಳಿಕೆ ರಾಜ ರಾಜಗ್ರಹವು ಸೂರ್ಯ. ಅವನ ಹಸಿರು ಜನಕ್ಕೆ ಬೇಡುತ್ತ ವರ ಕೊಡುವ, ಅವನ ಹಸಿರು ಜನಕ್ಕೆ ಬೇಡುತ್ತ ವರ ಕೊಡುವ, ಅವನ ಹಸಿರು ಜನಕ್ಕೆ ಬೇಡುತ್ತ ವರ ಕೊಡುವ, ಸರ್ವ ಸಿದ್ಧಿಯು ಸರ್ವ ಸಿದ್ಧಿಯು
ಮಹಾಪ್ರಭು ಕಾಶ್ಯಪರಾಜನ ಮಗ ಇತ್ತ, ಆದಿ ಕಶ್ಯಪನ ಮಗ, ದಿತಿದೇವಿಯ ಸುಪುತ್ರ. ಸೂರ್ಯದೇವನಿಗೆ ಕೋಟಿ ಶಕ್ತಿ ಕಿರಣಗಳು, ಕಾಂತಿ ಪುರುಷರು, ತೇಜಸ್ಸು ರೂಪವುಳ್ಳವರು ಸ್ವಾಮಿ. ಇವರಲ್ಲಿ ಶಾಖ ಶಕ್ತಿ ಬಹಳವಾಗಿದೆ. ಪೂರ್ವ ದಿಕ್ಕಿನಲ್ಲಿ ಗೋಧಿ ಕಾಳನ್ನು ಸುರಿದು ಕೆಂಪು ತಾವರೆ ಪುಷ್ಪವನ್ನು ಧರಿಸಿ ಅರ್ಕಪತ್ರೆ ಬಿಳಿ ಹಕ್ಕದ ಪತ್ರೆಯನ್ನು ಇಟ್ಟು ಪೂಜೆ ಮಾಡಿದೆಯಾದರೆ ಜನ್ಮ ಅಷ್ಟಮ ಶರೀರದ ರೋಗವನ್ನು ದೂರ ಮಾಡುತ್ತಾರೆ. ಸೂರ್ಯ ಬಾಲಚಂದ್ರನ ಕಾಂತಿಯನ್ನು ಕಂಗೊಳಿಸ್ತಾರೆ ಸ್ವಾಮಿ. ಆದ್ದರಿಂದ ಈ ಸೂರ್ಯದೇವನಿಗೆ ಇರಿ ಇರಿ ಈಗ ಸ್ಟಾರ್ಟ್ ಆಯ್ತದೆ, ಈಗಿಂದ ಆಗ್ತಾರೆ. ಸೂರ್ಯಗಾದ್ರೂ ಒಂದು, ಚಂದ್ರಗೊಂದು ಆಗ್ತದೆ. ಅಂದಾಗ ಅವರು ಪೂಜೆ ಮಾಡಿ ಶಕ್ತಿ ಶಾಖ ಆರೋಗ್ಯ ಬರಲಿ, ನಮ್ಮ ಪ್ರಜೆ ಪರಿವಾರ ನಮಗೂ ಆರೋಗ್ಯವಾಗಲಿ ಎಂಬುದಾಗಿ ಅರಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಈ ಕುಟುಂಬದಲ್ಲಿ ಸತಿಪತಿಗಳು ಭಕ್ತಿಯಿಂದ ಸೂರ್ಯದೇವನ ಪೂಜೆ ನಡೀತಿದೆ. ಎದುಳಿ ತೀರ್ಥ. ಓಂ ತದಿಶಕ್ತಿ ತುಷಾರಾಭಂ ಕ್ಷೇಣೋದ್ಧಾರಣಂ ಶಂಭೋ ಮರ್ಕಟ ಪುಷ್ಪಂ ನಮಾಮಿ ಚಂದ್ರಂ ಶುದ್ಧೋದಕ್ಸಾನು ಸೂರ್ಯಂ ಹರಿದ್ರಾ ಸಿಂಧೂರ ಚೂರ್ಣಂ ದರ್ಶಯಾಮಿ.
ತಗೊಂಬರೋ ಅರ್ಶಿನ ಕುಂಕುಮ ಹಾಕೋ.
ಓತಲವ ಆದಿತ್ಯಂ ರಕ್ತವರ್ಣಂ ರಕ್ತಮಾಲ್ಯಾಮೃತಂ ರಕ್ತ ರಕ್ತಗಂಧ ಅನುಲೇಪನಂ ರಕ್ತಾಕ್ಷತಂ ರಕ್ತ ಚೈತ್ರ ಧ್ವಜ ಪತಾಕಾಶೋಭಿತಂ. ಪೂರ್ವ ದಿಕ್ ಸಾಕಲ್ಲ ಕೂತ್ಕೊಳ್ಳಿ. ಪೂರ್ವ ದಿಗ್ಭಾಗೆ ವರ್ತುಲಾಕಾರ ಮಂಡಲೆ ಗೋಧುಮ ಧಾನ್ಯಂ ಕೆಂಪು ತಾವರೆ ಪುಷ್ಪಂ ಸೂರ್ಯಗ್ರಹಾರಾಧನಂ. ಓಂ ಕಾಶ್ಯಪೇಯ ಮಹಾಚಕ್ರಾದಿ ತನ್ನೋ ಸೂರ್ಯ ಪ್ರಚೋದಯಾತ್. ಓಂ ದಶಾಂಗಂ ಗುಗ್ಗುಲಂ ಸುಗಂಧಂ ಚ ಮನೋಹರಂ ಕಪಿಲಾವೃತಂ ಸುಧೂಪಮಾಗ್ರಾಪಯಾಮಿ. ಸೂರ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಓಂ ತಚ್ಚಂ ಯೋರಾವಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವಿ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ. ಪೂರ್ವಂ ಜಗಾತು ದೇಶ ಜಪಂ ಪೂಜಿ ಫಲ ಬಾಳೆಹಣ್ಣು ಕುಂಕುಮ ಇರಲಿ.
ಇಟ್ಕೊಂಬನ್ನಿ ಕೈಯಲ್ಲಿ. ಹಾಂ, ಮಂಗಳಾರತಿ ಇಟ್ಕೊಬನ್ನಿ. ಕರ್ಪೂರ ಹಾಕೊಳ್ಳಿ. ಮಂಗಳಾಶಾಸನ ಪರೈ ಮದಾಚಾರ್ಯ ಪುರೋಗಮೈ ಮಂಗಳಾಶಾಸನ ಪರೇ ಮದಾಚಾರ್ಯ ಪುರೋಗಮೈ ಸರ್ವದೋಷ ಪೂರ್ವೈರಾಚಾರ್ಯ ಚಂದ್ರಾಯಾಸ್ತು ಮಂಗಳಂ, ಚಂದ್ರತಾಯಿಗೆ ಮಂಗಳಂ, ಸೂರ್ಯದೇವನಿಗೆ ಮಂಗಳಂ ಮಂಗಳಂ. ಶ್ರೀಮದ್ರಮಾರಮಣ ಗೋವಿಂದ, ಸೂರ್ಯದೇವನ ಪಾದ ಭಕ್ತ್ಯಾ ಗೋವಿಂದ, ಜಯ ನಮಃ ಪಾರ್ವತಿ ಪತಯೇ. ಅಕ್ಷತೆ ಹೂವು ಇಟ್ಕೊಳ್ಳಿ. ಇಬ್ರು ಎರಡು ಬಲಗಡೆ ಕಿತ್ಕೊಳ್ತಾ ಇದ್ದೀವಿ. ಎದ್ದು ಓಂ ನಮೋ, ಇಲ್ಲಿ ಮುಟ್ಟಿ ಓಂ ನಮೋ ಸೂರ್ಯನಾರಾಯಣ ನಮೋ ನಮಃ ಅಂತ. ಮಹಾಪ್ರಭು, ಎರಡನೇ ಗ್ರಹ ಚಂದ್ರಶೇಖರನ ಪೂಜಾ ವಿಧಾನ ಹೇಳುತ್ತೇವೆ, ಭಕ್ತಿಯಿಂದ ಕೇಳುವರಾಗಿ.
ಮಹಾಪ್ರಭು, ಎರಡನೇ ಗ್ರಹ ಚಂದ್ರಗ್ರಹ ಆತ್ರಿ ಮಹರ್ಷಿ ಮಗನಾಗಿ ಜನಿಸಿದ್ದಾರೆ. ಎರಡನೇ ಕಣ್ಣಿಗೆ ಚಂದ್ರಶಾಂತಿ, ಸೂರ್ಯಚಂದ್ರ ಸಾಕ್ಷಿ, ನೇತ್ರಗಳು ಶುಚಿಯಾಗುತ್ತೆ. ಮೃತ್ಯುಕಾರಕ ಬರುವ ಮೃತ್ಯುವನ್ನು ಸಾವನ್ನು ದೂರ ಬಿಡ್ತಾರೆ. ಸರ್ವವೃಕ್ಷಗಳಿಗೆ ಆಧಾರ ಬರಿತರು. ಆಗ್ನೇಯ ದಿಕ್ಕಿನಲ್ಲಿ ಅಕ್ಕಿಯನ್ನು ಸುರಿದು ಉತ್ತರಾಣ ಮುತ್ತುಗದ ಎಲೆಯನ್ನು ಇಟ್ಟು ಬಿಳಿ ವಸ್ತ್ರವನ್ನು ಉಡಿಸಿ ಪೂಜೆ ಮಾಡಿದರೆ ಮನಸ್ಸಿಗೆ ಶಾಂತಿಯನ್ನು ಕೊಡುವರು. ಸರ್ವವೃಕ್ಷಕ್ಕೂ ಆಧಾರ ಬರಿತರು. ಶಶಿಲಲಾಟ ಹೊರಗ ಪ್ರಿಯಂ. ಚಂದ್ರನ ಪೂಜೆ ಮಾಡಿದರೆ ಶಿವನ ಕಂಠದಲ್ಲಿ ಸರ್ಪವಿದೆ, ಗಂಗಾ ಭವಾನಿ ಇದ್ದಾಳೆ. ಆ ಜಡೆಯಿಂದ ಗಂಗಾ ಭವಾನಿ ಶಿವನಿಗೆ ಅರ್ಧ ಚಂದ್ರಾಕಾರವಾಗಿ ಶೋಭಾಯಮಾನ, ಶಿವನ ಆಶೀರ್ವಾದ ದೊರೆಯುತ್ತೆ ಎಂಬುದಾಗಿ ಹೇಳಿದಾಗ ಅಂತೊಬ್ಬ ಅಕ್ಕಿ ಧಾನ್ಯವನ್ನು ಸುರಿದು ಬಿಳಿ ವಸ್ತ್ರವನ್ನು ಉಡಿಸಿ ಮುತ್ತಗದ ಪತ್ರೆಯಿಂದ ಅರಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಈ ಕುಟುಂಬದಲ್ಲಿ ಸತಿಪತಿಗಳು ಭಕ್ತಿಯಿಂದ ಪೂಜೆ ಮಾಡ್ತಾರೆ.